ಮಣ್ಣ ಇಲ್ಲ ಕವರು.
ತರಬೇಕು.
ಲೆಲೆ.
ಏಯ್,
ಏನದು?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪೇಸ್ಟ್ ಹಾಕ್ಬಿಟ್ಟು ಹಾಂ ಸ್ವಲ್ಪ
ಸೂಪರ್. ಅಂತಮ್ಮ, ಇವತ್ತೇನು ಸ್ಪೆಷಲ್ಲು?
ಹಂದಿ ಬಾಡು.
ಸ್ಪೆಷಲ್ ಹಂದಿ ಬಾಡ್, ಹಂದಿ ಮಟನ್ ಸಾಂಬಾರ್, ಹಂದಿ ಬಾಡ್ ಸಾಂಬಾರ್. ಸಾಂಬಾರ ಫ್ರೈಯಾ?
ಹ್ಞೂ
ಸಾಂಬಾರ ಫ್ರೈಯಾ?
ನೋಡೋಣ ಏನಾಗುತ್ತೆ. ತೆಳ್ಳಗಾದರೆ ಸಾಂಬಾರು,
ಹ್ಞೂ.
ಗಟ್ಟಿಗಾದರೆ ಫ್ರೈ. ಹ್ಞೂ ದೋಸೆ ಎತ್ತಿದ್ದಾನೆ. ಚೆನ್ನಾಗಿ ಇದಾಗಿದೆ.
ಎಲ್ಲ ಮಸಾಲೆ ಹಾಕೊಂಡು ಹ್ಞೂ ತಿರ್ಸ್ತಿದ್ದೆ, ಸುಡ್ತೈತೆ. ಹ್ಞೂ ಅದೆರಡು ಕುದಿ ಹತ್ತ ಮೇಲೆ ನೀರು ಹಾಕಲ್ಲ.
ನೀರು ಹಾಕ್ಬಿಡು ಇವಾಗಲೇ.
ಹ್ಞೂ
ನೀರು,
ಹ್ಞೂ ಸಾಕು, ಹಿಡ್ಕೊಬಿಡು. ಇನ್ನಿಷ್ಟ ಸಾಕು.
ಸಾಲ್ಟು ಸಾಲ್ಟ್ ನೋಡ್ಬಿಟ್ಟು
ಆಗಲೇ ಹಾಕಿದ್ದೆ ನಾನು, ಚೂರು ಹಾಕ್ಲ
ನೋಡ್ಬಿಟ್ಟು ಹಾಕು. ಸ್ವಲ್ಪ ಕೈಗೆ ಹಾಕೊಂಡು ನೆಕ್ಕೊಡು.
ಸಾಕು, ಬೇಕಾದ್ರೆ ಹಾಕು. ಇನ್ನು ಕುದ್ದ ಮೇಲೆ ಹಾಕು. ಹ್ಞೂ
ಒಳ್ಳೆ ಹಂದಿ ಮಟನ್ ಸಾರು ರೆಡಿ ಆಗ್ತೈತೆ.
ಮತ್ತು ತೆಳ್ಳಗೈತಿದು, ಇನ್ನೊಂದು ಹಾಫ್ ಆನ್ ಅವರ್ ಬೆಂದರೆ.
ಬ್ಯಾಟಿಂಗ್ ಮಾಡ್ತಾ ಇರ್ತೀಯಾ?
ಹ್ಞೂ
ಓಕೆ.
ಇಲ್ಲೇ ನೋಡ್ತಾರೆ.
ಟೈಮ್ ಎಷ್ಟಾಗೈತೆ ಗೊತ್ತಾ? ಏಳುವರೆ, ಏಳುವರೆ ಅಲ್ಲ, ಎಂಟು ಗಂಟೆ ಹಾಕೊಂಡೈತೆ ನಾಳೆ. ಟೈಮ್ ಎಷ್ಟು? ಎಂಟು ಗಂಟೆ.
ಹ್ಞೂ, ಹಂಗೆ ನೋಡ್ತಾರೆ ಇಲ್ಲಿ ಕುಂತ್ಕೊ.
ಏಕೆ
ಎರಡು ಪಡೆ ಎರಡು ಮುಂದಕ್ಕೆ ಹೋಗ್ಬೇಕು.
ಇಲ್ಲೇ ಕುತ್ಕೊಳ್ಳೋಣ? ಓಕೆ.
ಬೇರೆ ಪ್ಲೇಟ್ ಹಾಕಣ?
ಏನಾ ಪ್ಲೇಟು
ಪ್ಲೇಟು ಬೇರೆ ಹಾಕ್ತೀಯ?
ಎಲ್ಲಿಗೆ?
ಅದು ಹೋಗ್ತೀನಿ ಗೊತ್ತಾಗಲ್ಲ.
ಇನ್ನೊಂದು ವೈಟ್ ಪ್ಲೇಟ್ ಐತೆ ನೋಡು ಅಗ್ಲುದು, ಅದನ್ನೇ ತಗೊಂಬ. ಇಲ್ಲೇ ಕುಂತಿರ್ತೀನಿ ನೋಡ್ಕೊಂಡು. ಹಾಂ ಫ್ರೆಂಡ್ಸ್, ಇವತ್ತು ನೈಟು ವೀಡಿಯೋನ ಇವತ್ತು ಬೆಳಗ್ಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗ್ಯಾಸ್ ಬೇರೆ ಖಾಲಿಯಾಗಿತ್ತು, ಅದಕ್ಕೆ ಇವತ್ತು ಹೊರಗಡೆ ಒಲೆಯಲ್ಲಿ ಬೆಳಗ್ಗೆ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಯಜಮಾನ್ರು ಕಲ್ಲು ಹಾಕ್ಬಿಟ್ಟು ಕೊಟ್ಟಿದ್ದರು. ನಾನಿವಾಗ ಫಸ್ಟ್ ಇವಾಗ ಒಲೆ ಕಚ್ಬಿಟ್ಟು ಕಾಫಿ ಮಾಡಬೇಕು. ಕಾಫಿ ಕುಡ್ದಿಲ್ಲ, ಎದ್ದೇನೆ ಇವತ್ತು. ಇಲ್ಲೇ ಈಚೆ ನೋಡಿ ಒಂದು ಎರಡು ಮೂರು ಕಲ್ಲು ಹಾಕಿದ್ದಾರೆ. ಇದು ಈ ಕಡೆ ಹಸು ಎಲ್ಲ ಕಟ್ಟಾಕ್ತೀವಲ್ಲ, ಫುಲ್ಲು ಅಲ್ಲಿ ಗೊಜ್ಜೆ ಆಗಿದೆ. ಒಳಗಡೆ ಅಡುಗೆ ಮಾಡೋದಕ್ಕಾಗಲ್ಲ, ಒಳಗಡೆ ಕಾಂಪೌಂಡ್ ಒಳಗೆಲ್ಲ ಅಲ್ಲೆಲ್ಲ ಅಡುಗೆ ಮಾಡಿದರೆ ಫುಲ್ಲು ಗೋಡೆ ಎಲ್ಲ ಕರೆ ಆಗುತ್ತೆ. ಅದಕ್ಕೋಸ್ಕರ ಇಲ್ಲೇ ಈಚೆನೇ ಕಲ್ಲು ಹಾಕಿಸ್ಕೊಂಡಿದ್ದೆ.
ಕೆಂಡಾಗ್ಲಿ ಹಂಗೆ ತರಿ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಬೆಳಗ್ಗೆ ಆರೂವರೆ ಆಗಿದೆ. ಆರೂವರೆಗೆ ಇವತ್ತು ಸ್ವಲ್ಪ ಬಿಸಿಲತ್ತಿದೆ. ಇವತ್ತು ಬೆಳಗಿನ ಎಳೆ ಬಿಸಿಲು ಅಂತ ಅಂತಾರಲ್ಲ, ಆ ಥರ ಇವತ್ತು ಹತ್ತಿದೆ.
Coffee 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 ಬಾ. ಒಳ್ಳೆ ಸಬ್ಬತ್ತಲ್ಲಿ.
ಆ ಟೇಸ್ಟ್ ಚೆನ್ನಾಗೈತೆ ಈಗ.
ಹೊಗೆ ಇಟ್ಕೊಂಡು ಹೊಗೆಡ್ದೈತ.
ಹೋಗಿಲ್ಲ.
ಅವಳು ಮೂಗಲ್ ನಡಿ, ಅವಳು ಯಾವಾಗಲೂ ಮೆಲ್ಕಾಕ್ತಿರ್ತಾಳೆ. ಕಡ್ಡಿ ಪುಡಿ ಒಗಿತಾನೆ ಇರ್ತಾರೆ.
ಏಯ್.
ತಿಂಡಿನೇನು ಹಾಕಿಲ್ಲ ನಮ್ಮ ಕಡೆ ಮಾರ್ಕೆಟಿ.
ಬರ್ಕೈತಿ.
ಎಲ್ಲ ಕಿತ್ತಾಕ್ಬಿಟ್ಟೈತ್ಲಾರ ಕಾಯಿ ಗಿಡನ.
ಇನ್ನೂ ಐತೆ, ಇನ್ನೊಂದೆರಡು ದಿನ ಹೋಗ್ತಿರ್ತಾರೆ.
ಗೆದ್ಲು ಹುಳನ ಕೋಳಿ ಐತಾ ಇರೋದು.
ಹ್ಞೂ.
ಓ, ಹುಲ್ಲೆಲ್ಲ ಗೆದ್ಲು ಕಟ್ಟೈತಿ. ನಡಿ ಕಡೆ ನೇ ನೇ ನಡಿಯೋ ಕಡೆಗೆ. ಹೈ ಚು.
ಫ್ರೆಂಡ್ಸ್, ಹಾಗೇನೆ ಸ್ವಲ್ಪ ಒಂದು ನಾಲ್ಕು ಹಪ್ಪಳ ಬೇಯಿಸಿದೆ ಚಿತ್ರಾನ್ನಕ್ಕೆ. ಇವಾಗ ಚಿತ್ರಾನ್ನ ಗೊಜ್ಜು ಮಾಡ್ತಾ ಇದ್ದೀನಿ. ಆ ಒಲೆಯಲ್ಲಿ ಅಡುಗೆ ಮಾಡಿದರೆ ಏನೋ ಒಂಥರ ಚೆನ್ನಾಗಿರುತ್ತೆ, ಆದರೆ ಅದು ಒಲೆ ಹಾಕಬೇಕು. ಈ ಥರ ಕಲ್ಲಲ್ಲೆಲ್ಲ ಮಾಡೋದಕ್ಕೆ ಹಿಂಸೆ ಆಗುತ್ತೆ ಕಲ್ಲು ಹಾಕೊಂಡು. ಅದೇ ಸಪ್ರೇಟಾಗಿ ಒಲೆ ಅಡುಗೆ ಮಾಡೋದಕ್ಕೆ ಅಂತಲೇ ಒಲೆ ಹಾಕೊಂಡ್ರೆ ಇನ್ನೂ ಮಸ್ತಾಗಿರುತ್ತೆ, ಚೆನ್ನಾಗಿರುತ್ತೆ. ನನಗೆ ಒಲೆಯಲ್ಲೇ ಅಡುಗೆ ಮಾಡೋಕ್ಕೆ ಇಷ್ಟ. ಆದರೆ ಇಲ್ಲಿ ಹೊರ್ಗಡೆ ಗಾಳಿ ಬೀಸ್ತಾ ಇರುತ್ತಲ್ಲ, ಅದು ಒಲೆ ನೀಟಾಗಿ ಉರಿತಾ ಇರಲ್ಲ, ಆ ಕಡೆ ಈ ಕಡೆ ಉರಿ ಹೋಗ್ತಾ ಇರುತ್ತೆ, ಸ್ವಲ್ಪ ಹಿಂಸೆ ಆಗ್ತಾ ಇರುತ್ತೆ. ಮತ್ತು ಈ ಕಡೆ ಸಗಣಿ ಎಲ್ಲ ನಮ್ಮ ಹಸು ಸಗಣಿ ಎಲ್ಲ ಇಕ್ಬಿಟ್ಟಿತ್ತು. ಎದ್ದೇನೆ ಕಾಫಿ ಕಾಸೋದಿಕ್ಕೆ ಅಂತಲೇ ಒಲೆ ಕಚ್ಕೊಂಡ್ಬಿಟ್ನಲ್ಲ, ಹಾಗೇನೆ ತಿಂಡಿನೂ ರೆಡಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅದರಲ್ಲೇ ಮಾಡ್ತಾಯಿದ್ದೆ. ಕಸ ಎಲ್ಲ ಆ ಕಡೆ ಗುಡ್ಸೋ ಅಷ್ಟರೊಳಗೆ ಏನಿಲ್ಲ ಅಂದರೂ ಒಂದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕು, ಟೈಮ್ ಆಗುತ್ತೆ ಯಜಮಾನ್ರಿಗೆ ಅಂತ ಅಂದ್ಬಿಟ್ಟು ನಾನು ಈ ಕಡೆ ಸೈಡಲ್ಲಿ ಕಲ್ಲು ಹಾಕೊಂಬಿಟ್ಟು ಅಡುಗೆ ಮಾಡ್ತಾಯಿದ್ದೆ. ಫ್ರೆಂಡ್ಸ್, ಹಾಗೆಯೇ ಇವತ್ತಿನ ವಿಡಿಯೋ ಇದಾಗಿತ್ತು. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಾನಿವತ್ತು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡ್ತಾ ಇಲ್ಲ, ಇವತ್ತು ಮಾಡ್ತಾ ಇರೋದು ಎಳ್ಳಿಕಾಯಿ ಚಿತ್ರಾನ್ನ. ಆ ನಿಂಬೆಹಣ್ಣಿನ ಚಿತ್ರಾನ್ನಕ್ಕಿಂತ ಎಳ್ಳಿಕಾಯಿ ಚಿತ್ರಾನ್ನ ಚೆನ್ನಾಗಿರುತ್ತೆ. ಇದು ಎಳ್ಳಿಕಾಯಿ ಪಿತ್ತಕ್ಕೆಲ್ಲ ಒಳ್ಳೇದಂತೆ. ನಮ್ಮ ಕಡೆ ಎಳ್ಳಿಕಾಯಿ ಅಂತ ಅಂತೀವಿ, ಬೇರೆ ಕಡೆ ಏನಂತಾರೆ ಅಂತ ಗೊತ್ತಿಲ್ಲ ಮಾತ್ರ.
ಈಗ ಬಿಸಿ ಗ್ಯಾಸ್ ತುಂಬ್ಕೊಂಬಲ್ಲಿ ಬಿಸಿ ಇತ್ತಲ್ಲ.
ತುಂಬಾ ಚೆನ್ನಾಗಿರುತ್ತೆ ಚಿತ್ರಾನ್ನಕ್ಕಾರಾಗಲಿ ಮತ್ತು ಜ್ಯೂಸಿಗಾರಾಗಲಿ ಎಳ್ಳಿಕಾಯಿ ತುಂಬಾ ಚೆನ್ನಾಗಿರುತ್ತೆ. ನಾವು ಫಸ್ಟೆಲ್ಲ ಅವಾಗೆಲ್ಲ ಈ ಎಳ್ಳಿಕಾಯಿನ ಯೂಸ್ ಮಾಡ್ತಾನೆ ಇರ್ತಾ ಇರಲಿಲ್ಲ.
ಎಳ್ಳಿಕಾಯಿ ಜ್ಯೂಸು ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ?
ನೋಡಿ, ಎರಡು ಪೀಸ್ ಕಟ್ ಮಾಡಿ ಇಟ್ಟಿದ್ದೀನಿ, ಒಂದರಲ್ಲಿ ಎರಡು ಪೀಸ್ ಮಾಡಿದ್ದೀನಿ.
ಮೊನ್ನೆ ನಾನು ಮಾಡ್ಕೊಂಡ್ ಕುಡ್ದಿದ್ನಾ, ಸಖತ್ತಾಗಿರುತ್ತೆ.
ಇದು ಎರಡನ್ನೂ ಸಹ ನಾನು ಹಿಂಡೋದಿಲ್ಲ, ಯಾಕೆಂದರೆ ನಾವು ಇರೋರೇ ಇಬ್ಬರಲ್ವ. ಅದಕ್ಕೆ ಯಜಮಾನ್ರಿಗೂ ಮಧ್ಯಾಹ್ನಕ್ಕೆ ಊಟಕ್ಕೆ ಸ್ವಲ್ಪ ಬೇಕು, ಯಾಕೆಂದರೆ ಸಾಂಬಾರೇನು ಮಾಡಿಲ್ಲ, ಆ ಗ್ಯಾಸೆಲ್ಲ ಖಾಲಿಯಾಗಿತ್ತಲ್ಲ, ಈಚೆ ಅಡುಗೆ ಮಾಡ್ತಿರೋದಲ್ವ. ಹಾಗಾಗಿ ನೋಡೋಣ, ಯಜಮಾನ್ರು ಹೋಟ್ಲಲ್ಲಿ ತಿಂತಾರಾ ಇಲ್ಲ ಚಿತ್ರಾನ್ನನೇ ತಗೊಂಡೋಗ್ತಾರಾ ಅಂತ ಗೊತ್ತಿಲ್ಲ. ನಾನು ಒಂದು ಅರ್ಧ ಹೋಳು ರಸನ ಹಿಂಡ್ತೀನಿ. ಆ ತಿಂಡಿ ಎಲ್ಲ ರೆಡಿ ಆಯಿತು. ಇವಾಗ ಸ್ವಲ್ಪ ಬೆಳಗ್ಗೆದು ಹಾಲಿತ್ತು, ಇವತ್ತು ಡೈರಿಗೆ ಹಾಲು ಹಾಕಿರಲಿಲ್ಲ, ಮನೇಲೇ ಮಡಿಕೊಂಡಿದ್ದು. ಹಾಗಾಗಿ ಅದನ್ನು ಈಗಲೇ ಬಿಸಿ ಮಾಡೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ ತಪ್ಪಲಿಲಿ ಕಾಯೋದಕ್ಕೆ. ಯಾಕೆಂದರೆ ಗ್ಯಾಸ್ ಬರೋದು ಎಷ್ಟೊತ್ತಿಗೆ ಗೊತ್ತಿಲ್ಲ, ನಿನ್ನೆನೂ ಕಾದು ಕಾದು ಸಾಕಾಯಿತು, ಬರಲೇ ಇಲ್ಲ. ಆ ಊರೊಳಗಾದರೆ ಬರ್ತಾರೆ, ನಾವಿರೋದು ಇಲ್ಲಿ ಹೊಲ್ದ ಹತ್ರ ಅಲ್ವಾ, ಇಲ್ಲಿ ಮನೆಗಳು ಬೇರೆ ಇರಲ್ಲ, ಅದಕ್ಕೆ ಅವರು ಒಂದು ಕಲ್ಲಿವರೆಗೂ ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು ಬರೋದಿಲ್ಲ.